ಈಶಾ ಫೌಂಡೇಶನ್ ವತಿಯಿಂದ ಕಾವೇರಿ ಕೂಗು, ನಿಮ್ಮ ಮಣ್ಣಿಗೆ ತಕ್ಕ ಮರಗಳು, ಕೇವಲ ₹5ಗೆ ಸಸಿಗಳು.
ಸರ್ ನಮಸ್ತೆ, ವಿಶ್ವವಾಹಿನಿ ನ್ಯೂಸಿಂದ.
ಹಾ ಹಾ ಹೇಳಿ ಮೇಡಮ್.
ಅದೇ ನಿಮ್ಮ ಸರ್, ಇದು ಈಶಾ ಫೌಂಡೇಶನ್ ವತಿಯಿಂದ ನಿಮ್ಮ ಮಣ್ಣಿಗೆ ತಕ್ಕ ಮರಗಳು ಅಂತ ಏನಿದು ಅಭಿಯಾನ ಶುರು ಮಾಡಿದ್ದೀರಾ?
ಹೌದು.
ಅದ್ರ ಬಗ್ಗೆ ವಿಶ್ವವಾಹಿನಿ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿ ಕೊಡೋಕ್ಕಾಗುತ್ತೆ ಸರ್?
ಹಾ ಮೇಡಮ್, ನಮ್ದು ಇದು ಬಂದ್ಬಿಟ್ಟು ಈಶಾ ಫೌಂಡೇಶನ್ ಇಂದ ಕಾವೇರಿ ಕೂಗು ಅಂದ್ಬಿಟ್ಟು ಒಂದ್ ತಂಡ ಮಾಡ್ಕೊಂಡಿದೀವಿ.
ಹಾಂ ಸರ್.
ಅದ್ರದ್ದು ಮೇನ್ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಮುಂಚೆ ಕಾವೇರಿ ನದಿ ಏನಿತ್ತು ಅದು ವರ್ಷ ಪೂರ್ತಿ ಹರಿಯುವಂತ ನದಿಯಾಗಿತ್ತು.
ಹ್ಮ್ ಹ್ಮ್.
ಇತ್ತೀಚೆಗೆ ಏನ್ ಮಾಡಿದ್ದಾರೆ ಜನರು ಎಲ್ಲಾ ಕಾಡ್ನೆಲ್ಲ ಕಡ್ದು ಅದು ಸ್ವಲ್ಪ ಬತ್ತೋಗಿದೆ ಈಗ ನದಿ, ಇವಾಗ ವರ್ಷ ಪೂರ್ತಿ ಹರಿತಾ ಇಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ನಮ್ಮ ಉದ್ದೇಶ, ಸಂಸ್ಥೆ ಉದ್ದೇಶ ಏನು ಅಂದ್ರೆ, ಮುಂಚೆ ಅದು ಹೇಗೆ ವರ್ಷ ಪೂರ್ತಿ ಹರಿತಿತ್ತಲ್ವಾ,
ಮತ್ತೆ ಇದು ಮೊದಲ ಹಾಗೆ ವರ್ಷ ಪೂರ್ತಿ ಕಾವೇರಿ ನದಿ ಹರಿಬೇಕು, ಅದಕ್ಕೋಸ್ಕರ ಮರಗಳು ಉಪಯೋಗ ಆಗುತ್ತೆ ಅಂತನಾ ಸರ್?
ವರ್ಷ ಪೂರ್ತಿ ಹರಿಬೇಕು, ವರ್ಷ ಪೂರ್ತಿ ಹರಿಬೇಕು. ಹೌದು. ನಮ್ದು ಮರಗಳು ಕೊಡೋದ್ರಿಂದ ಏನಾಗುತ್ತೆ, ಅಂತರ್ಜಲ ಮಟ್ಟ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್.
ಮುಂಚೆ ಹೇಗಿತ್ತೋ ಅದೇ ತರ ವರ್ಷ ಪೂರ್ತಿ ಹರಿಯೋ ತರ ಇದೆ ಆಗುತ್ತೆ ಅಂದ್ಬಿಟ್ಟು ನಾವು ಕಾನ್ಸೆಪ್ಟ್ ಇಟ್ಕೊಂಡ್ ಮಾಡ್ತಾ ಇರೋದು.
ಹ್ಮ್. ಓಕೆ.
ಇವಾಗ ಇದು ನಮ್ಮ ಕರ್ನಾಟಕದಲ್ಲಿ ನಮ್ದು ಇದು ಬಂದ್ಬಿಟ್ಟು ಏನೋ ಟಾರ್ಗೆಟ್ ಬಂದು 242 ಕೋಟಿ ಸಸಿ ನೆಡ್ಬೇಕು ಅಂದ್ಬಿಟ್ಟು ಒಂದು ಉದ್ದೇಶ ಹೊತ್ಕೊಂಡು ಈ ಕಾವೇರಿ ಕೂಗು ತಂಡನ ನಾವು ನಡೆಸ್ತಾ ಇದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. Okay okay.
ಇವಾಗ ನಮ್ಮ
242 ಕೋಟಿ ಸಸಿನಾ?
ಹೌದು, 242 ಕೋಟಿ ಸಸಿ ನೆಡ್ಬೇಕು ನಮ್ಮ ಕರ್ನಾಟಕದಲ್ಲಿ.
ಓಕೆ. ಹಾಂ ಹಾಂ.
ಕಾವೇರಿ ಜಲಾನಯನ ಪ್ರದೇಶ ಏನಿದೆ ಅದ್ರ ಸುತ್ತಮುತ್ತ ಏನೇನು ಬರುತ್ತೆ, ಇವಾಗ ತುಮಕೂರು ಆಗ್ಬೋದು, ಮಂಡ್ಯ, ಮೈಸೂರು, ರಾಮನಗರ, ಬೆಂಗಳೂರು, ಈ ತರ ಏನೇನ್ ಡಿಸ್ಟಿಕ್ ಇದೆಯಲ್ವಾ, ಇಲ್ಲೆಲ್ಲಾ ಕಡೆನೂ ಸಸಿಗಳನ್ನ ನೆಡ್ಬೇಕು ಅಂದ್ಬಿಟ್ಟು ನಮ್ದು ಉದ್ದೇಶ.
ಹ್ಮ್ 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 ಹ್ಮ್.
ಈಗ ಮುಂಚೆ ಆಲ್ರೆಡಿ ತಮಿಳ್ನಾಡು ಪೂರ್ತಿ ಆಗೋಗಿದೆ.
ಓಕೆ.
ತಮಿಳ್ನಾಡಲ್ಲೇ ಸ್ಟಾರ್ಟಿಂಗ್ ಇದು ಸ್ಟಾರ್ಟ್ ಆಗಿದ್ದು ಫಸ್ಟ್.
ಸರ್, ಯಾರಿದು ಸರ್ ಫೌಂಡರು ಈಶಾ ಫೌಂಡೇಶನ್ದು?
ಹಾ ಮೇಡಮ್, ಇದು ಈಶಾ ಫೌಂಡೇಶನ್ ಸದ್ಗುರು ಜಿ ಹೆಸರು ಕೇಳಿ.
ಸ್ವಾಮೀಜಿ ಇದ್ದಾರಲ್ಲ ಅವರೇನಾ?
ಸದ್ಗುರು ಜಗ್ಗಿ ವಾಸುದೇವ ಅವರು ಮೂಲತಃ ಬಂದು ಮೈಸೂರಿನವರೇ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಇವರು ತಮಿಳ್ನಾಡು ಹೋಗಿ ಕೊಯಮತ್ತೂರಲ್ಲಿ ಅದನ್ನ ಬ್ರಾಂಚ್ ಸ್ಟಾರ್ಟ್ ಮಾಡಿರೋದು. ಅಲ್ಲಿ ದೊಡ್ಡದೇ ಇದೆ ಇನ್ನು, ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಹೋಲ್ಸ್ಕೊಂಡ್ರೆ ಅಲ್ಲಿ ದೊಡ್ಡದಿದೆ.
ಓಕೆ.
ಅವರು ಇದನ್ನ ಮಾಡ್ತಾರೆ.
ಸರ್, ಇದು ಏನಕ್ಕೆ ಸರ್ ಇದು ಕೇವಲ ₹5ಗೆ ಬೆಲೆ, ಇದು ಮರದ್ದು ಸಸಿಗಳದ್ದು ಬೆಲೆ ಅಂತ ಏನಕ್ಕೆ ಅಂದ್ರೆ ಬೇರೆ ಕಡೆ ಎಲ್ಲ ಇದ್ರದ್ದು ಬೆಲೆ ವೇರಿಯೇಷನ್ ಇರುತ್ತಲ್ವಾ?
ಹೌದು ಮೇಡಮ್, ಇವಾಗ ಏನು, ಹೌದು, ಇವಾಗ ಏನಂತ ಅಂದ್ರೆ ನಮ್ಮ ರೈತರುಗಳಲ್ಲಿ ಇವಾಗ ತುಂಬಾ ಬಡವರು ಇರ್ತಾರೆ, ಕಡು ಬಡವರು ಇರ್ತಾರೆ, ರಿಚ್ ಇರೋರು ಇರ್ತಾರೆ.
₹5ಗೆ ಏನಕ್ಕೆ ಅಂತ? ಹ್ಮ್ ಹ್ಮ್.
ಹಂಗಾಗಿ ಇವಾಗ ಈ ತುಂಬಾ ಬಡತನದಲ್ಲಿರೋ ಅಂತವ್ರು ಜಾಸ್ತಿ ದುಡ್ಡು ಕೊಟ್ಟು ಇಂಥ ಗಿಡಗಳನ್ನ ತಗೊಂಡು ಬೆಳೆಸೋದಕ್ಕೆ ಆಗೋದಿಲ್ಲ.
ಓಕೆ.
ಹಂಗಾಗಿ ಇವಾಗ ಎಲ್ರಿಗೂ ಒಂದೇ ರೇಟ್ ಇರ್ಬೇಕದು ₹5.
ಹ್ಮ್ ಹ್ಮ್.
ಹಂಗಾಗಿ ಅವರು 5 ರೂಪಾಯಿಗೆ ಸಿಕ್ಕಿದ್ರೆ ಒಳ್ಳೆ ಬೆಲೆ ಬಾಳೋ ಅಂತ ಗಿಡಗಳು ಕೊಡ್ತೀವಿ.
ಹ್ಮ್ ಹ್ಮ್.
ಹೇಗಾಗ್ಬೋದು, ಶ್ರೀಗಂಧ ಆಗ್ಬೋದು, ರಕ್ತಚಂದನ ಆಗ್ಬೋದು, ಹೊನ್ನೆ, ಬೀಟೆ, ಈ ತರದ್ ಯಾವ್ದನ್ನು ಅವ್ರಿಗೆ 5 ರೂಪಾಯಿಗೆ ಎಲ್ಲೂ ಸಿಗಲ್ಲ ಗಿಡಗಳು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವತ್ ನಾವೇನು ಒಂದು ಗಿಡದ ಮೇಲೆ 5 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅದು ಒಂದ್ 20 ವರ್ಷ ಹೋದ್ಮೇಲೆ ಅದಿನ್ನೂ ಜಾಸ್ತಿ ಆಗುತ್ತೆ, 50,000 ಆಗುತ್ತೆ.
ಹ್ಮ್.
ಅವಾಗ ಅವ್ರಿಗೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ಬೇಕು ಅನ್ನೋದೊಂದು ಉದ್ದೇಶ.
ಹ್ಮ್.
ಮತ್ತೆ ಜನರಿಗೆ ಇವಾಗ ಏನಾಗಿದೆ ಅಂತಂದ್ರೆ ಎಲ್ರೂನು ಕಮರ್ಷಿಯಲ್ ಕ್ರಾಪ್ ಅಂದ್ರೆ ಅಡಿಕೆ, ತೆಂಗು ಜಾಸ್ತಿ ಆದಾಯ ಯಾವ್ದು ಬರುತ್ತೋ ಅದ್ರ ಕಡೆ ಗಮನ ಹರಿಸ್ತಿದ್ದಾರೆ.
ಹ್ಮ್. ಓಕೆ.
ಹಂಗಾಗಿ ಅದ್ರ ಜೊತೆಗೆ ಮರ ಆಧಾರಿತ ಕೃಷಿ ಮಾಡ್ಬೇಕು.
ಹ್ಮ್ ಹ್ಮ್.
ಇವಾಗ ಲಾಂಗ್ ಟರ್ಮ್ ಇನ್ಕಮ್ ಒಂದ್ 20 ವರ್ಷ 25 ವರ್ಷ ಹೋದ್ರೆ ಅವರು ಲಕ್ಷಗಳು ಕೋಟಿಗಳು ನೋಡ್ಬೋದು.
ಹ್ಮ್ ಹ್ಮ್.
ಇಂಥ ಒಂದ್ 100-150 ಗಿಡಗಳು ಬೆಳೆಸ್.
ಸರ್, ಈ ಥರದ್ದು ನೀವು ಏನು ಸಜೆಷನ್ ಮಾಡಕ್ಕೆ ಇಷ್ಟಪಡ್ತೀರಾ ಸರ್? ಈಗ ಸಪೋಸ್ 1 ಎಕರೆ ಜಾಗ ಇದೆ ಅಂತಂದ್ರೆ ನಮ್ಮ ರೈತರಿಗೆ ಇದು 1 ಎಕರೆ ಪೂರ್ತಿನೂ ಹಾಕ್ಬೇಕಾಗುತ್ತಾ, ಇಲ್ಲ ಮಿಶ್ರ ಬೆಳೆ ಥರ ಏನಾದರೂ ಮಾಡ್ಕೊಬೋದಾ?
ಓಕೆ ಓಕೆ. ಅದು ಎರಡ್ ತರನು ಮಾಡ್ಬೋದು.
ಹಾಂ.
ರೈತರುಗಳು ಯಾವ್ದು ಇಂಟ್ರೆಸ್ಟ್ ಪಡ್ತಾರೆ. ಇವಾಗ ಸರ್ ನಮ್ಗೆ 1 ಎಕರೆ ಪೂರ್ತಿ ಬೇಕು ಸರ್, 1 ಎಕರೆ ಪೂರ್ತಿ ಮಾಡ್ತೀವಿ ಅಂತಂದ್ರುನು ಪೂರ್ತಿ ಮಾಡ್ಬೋದು.
ಹ್ಮ್ ಹ್ಮ್.
ಇಲ್ಲ ಸರ್, ನಮ್ದು ಇವಾಗ ಒಂದ್ 2 ಎಕರೆ ತೋಟ ಇದೆ, ಆ ತೋಟ ಸುತ್ತ ನಾವ್ ಹಾಕತ್ತೀವಿ ಅಂತ ಅಂದ್ರುನು ಹಾಕಬಹುದು.
ಅಲ್ಲ, ನಾನು ಕೇಳ್ತಾ ಇರೋದಂದ್ರೆ ನಿಮ್ದು ಇಷ್ಟು ವರ್ಷ ಅನುಭವದಲ್ಲಿ ಯಾವ್ದು ಬೆಸ್ಟ್ ಅಂತ ಅಂದ್ಬಿಟ್ಟು ನೀವು ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್ ಇವಾಗ ಏನಂತ ಅಂದ್ರೆ ಅಡಕೆ, ತೆಂಗು ಇದೆಲ್ಲ ಅವ್ರಿಗೇನಾಗುತ್ತೆ, ವರ್ಷದ ಆದಾಯ ಬರುತ್ತೆ.
ಹ್ಮ್ ಹ್ಮ್. ಅಂದ್ರೆ ಒಂದು ಲಿಮಿಟೆಡ್ ಒಂದು 6 ಇಯರ್ಸ್ 7 ಇಯರ್ಸ್ ಆದ್ಮೇಲೆ.
ಹಾ, ಅವ್ರಿಗೆ ವರ್ಷ ವರ್ಷ ಆದಾಯ ಬರ್ತಾ ಹೋಗುತ್ತೆ.
ಹ್ಮ್.
ಅದ್ರ ಜೊತೆಗೆ ಇದನ್ನು ಮಾಡಿದ್ರೆ ಇವ್ರೇನು ವರ್ಷ ವರ್ಷ ಆದಾಯ ತಗೋತಾರೋ ಒಂದ್ 20 ವರ್ಷದ ಆದಾಯ ಇದು ಒಂದೇ ಸರಿ ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ಯಾವ್ದ್ರಲ್ಲಿ? ನಮ್ದು ಮರಗಳಲ್ಲಿ.
ಓಕೆ.
ಹಂಗಾಗಿ ನಾವು ಇದನ್ನ ಏನು ಒಂದು RD ತರ ಇಲ್ಲ FD ತರ ನಾವು ಕನ್ವರ್ಟ್ ಮಾಡ್ಕೊಂಡು
ಹ್ಮ್.
ಬೆಳೆಸ್ಬೋದು.
ಸರ್, ಅಂದ್ರೆ ಈಗ 20 ವರ್ಷವರೆಗೂ ವೆಯ್ಟ್ ಮಾಡ್ಬೇಕಲ್ಲ ಅನ್ನೋಂಥವ್ರಿಗೆ?
ಅದೇ ಮೇಡಮ್, ಇವಾಗ ನಾವು ಅದನ್ನೇ ಹೇಳ್ತಾ ಇರೋದು. ಇವಾಗ 20 ವರ್ಷ ವೆಯ್ಟ್ ಮಾಡ್ಬೇಕು, ನಾವು ಅಷ್ಟು ಸಬಲರಾಗಿದ್ದೀವಿ ಅಂತ ಅಂದ್ರೆ ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಆ ಥರದವರು ಇದನ್ನ ಉಪಯೋಗಿಸ್ಕೊಬೋದು.
ಮಾಡ್ಬೋದು ಪೂರ್ತಿ, ಹೌದು, ಪೂರ್ತಿ ಮಾಡ್ಬೋದು.
ಇಲ್ಲ ಅಂತಂದ್ರೆ ಇಲ್ಲ ಮಿಶ್ರ ಬೆಳೆ ಏನಾದ್ರು ಇದು ಮಾಡ್ಕೊಂಡು.
ಈ ಮಿಶ್ರ ಬೆಳೆಯಾಗಿ ಇಂಟರ್ ಕ್ರಾಪ್ ಆಗಿ ಬೆಳಿಬಹುದು.
ಓಕೆ.
ಈಗ ಅಡಿಕೆ ತೋಟ ಇರುತ್ತೆ, ತೆಂಗಿನ ತೋಟ ಇರುತ್ತೆ, ಅದ್ರ ಮಧ್ಯೆ ಮಧ್ಯೆ ಒಂದೊಂದು ಗಿಡಗಳನ್ನ ಹಾಕೊಂಡು ಬೆಳೆಸ್ಕೊಂಡು ಅವರು ಆರ್ಥಿಕವಾಗಿ ಸಬಲರಾಗಿ ಮಾಡ್ಬೋದು.
ಹ್ಮ್ ಹ್ಮ್. ಸರ್, ಸಪೋಸ್ ಇವಾಗ ಮಳೆ ಏನಾದರೂ ಸರಿಯಾದ ಸಮಯಕ್ಕೆ ಬರಲಿಲ್ಲ, ಇಲ್ಲ ಮಳೆ ಏನಾದರೂ ಜಾಸ್ತಿ ಆಯಿತು ಅಂತ ಸಮಯದಲ್ಲಿ ಯಾವ
ಮೇಡಮ್ ಇವಾಗ ನಾವು ಕೊಡ್ತಾ ಇರೋ ಗಿಡಗಳೆಲ್ಲ ಮಳೆ ಆಶ್ರಿತ ಗಿಡಗಳೇ.
ಹ್ಮ್ ಹ್ಮ್.
ಇವಾಗ ನೀವು ಒಂದು 2 ವರ್ಷ 3 ವರ್ಷ ಆ ಗಿಡಗಳನ್ನ ಕಾಪಾಡ್ಕೊಂಡ್ರೆ ಮುಂದಕ್ಕೆ ಅವು ಅಷ್ಟು ನೀರ್ ಕೇಳಲ್ಲ, ನೀರಾವರಿ ಕಮ್ಮಿ ಕೇಳುತ್ತೆ.
ಕಾಪಾಡಿದ್ರೆ ಹಾಂ. ಹ್ಮ್ ಹ್ಮ್. ಓಕೆ.
ಹಂಗಾಗಿ ಇವನ್ನ ನಾವು ಸಜೆಸ್ಟ್ ಮಾಡ್ತೀವಿ. ಇದ್ರಲ್ಲಿ ನಮಗೆ ಲಾಂಗ್ ಟರ್ಮ್ ಗಿಡಗಳ್ನು ಕೊಡ್ತೀವಿ, ಶಾರ್ಟ್ ಟರ್ಮ್ ಗಿಡಗಳ್ನು ಕೊಡ್ತೀವಿ.
ಸರ್, ಸಪೋಸ್ ಏನಾದರೂ. ಹ್ಮ್.
ಇವಾಗ ಸರ್ ನಮ್ಗೆ 15-20 ವರ್ಷ ಕಾಯಕ್ಕಾಗಲ್ಲ, ಒಂದ್ 8ರಿಂದ 10 ವರ್ಷದೊಳಗಡೆ ನಮ್ಗೆ ಆದಾಯ ಬರೋ ಅಂತ ಗಿಡಗಳು ಇದ್ರೆ ಹೇಳಿ ಅಂದ್ಬಿಟ್ಟು ಕೇಳ್ತಾರಲ್ವಾ, ಅಂತವ್ರಿಗೆ ಏನ್ ಮಾಡ್ತೀವಿ, ಈ ಹೆಬ್ಬೇವು ಮತ್ತೆ ಶಿವಾನೆ ಮತ್ತೆ ಇದು ಮಹಾಗನಿ,
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಸರ್, ಇದನ್ನ ಈ ಮರಗಳು ಏನಕ್ಕೆ ಉಪಯೋಗಿಸ್ಕೊಬೋದು ಸರ್? ಹೆಬ್ಬೇನೆ, ಶಿವನೆ?
ಇವಾಗ ಮೇಡಮ್ ಒಂದೊಂದು ಒಂದೊಂದು ಇದಕ್ಕೆ ಉಪಯೋಗಕ್ಕೆ ಹೋಗುತ್ತೆ. ಇವಾಗ ಈ ಹೆಬ್ಬೇವು ಮತ್ತೆ ಶಿವಾನೆ ಇದೆಯಲ್ಲ, ಅದ್ ಬಂದು ಸಾಫ್ಟ್ ಫುಡ್.
ಹ್ಮ್. Soft food.
ಅದ್ ಬಂದು ಪ್ಲೈವುಡ್ ಮತ್ತೆ ಪೇಪರು ಈ ತರದಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಬೊಂಬೆಗಳು ಇದನ್ನೆಲ್ಲ ಮಾಡ್ತಾರಲ್ಲ, ಶಿವಾನೆ ಬಂದ್ಬಿಟ್ಟು ಮೈನು ಬೊಂಬೆಗಳಿಗೆ ಹೋಗುತ್ತೆ.
ಓಕೆ.
ಇದು ಹೆಬ್ಬೆ ಬಂದ್ಬಿಟ್ಟು ಪ್ಲೈವುಡ್ಗೆ ಹೋಗುತ್ತೆ.
ಹ್ಮ್ ಹ್ಮ್.
ಅದೆಲ್ಲ ನಿಮ್ ರೈತರಿಗೆ 8ರಿಂದ 10 ವರ್ಷದೊಳಗಡೆ ಕಟಾವಾಗುತ್ತೆ.
ಹ್ಮ್ ಹ್ಮ್.
ಹಂಗಾಗಿ 8ರಿಂದ 10 ವರ್ಷ ಸಾಕು ಸರ್ ನಮ್ಗೆ ಅಷ್ಟರೊಳಗೆ ಅಂತ ಅಂದ್ರೆ ನಾವು ಈ ಶಾರ್ಟ್ ಟೈಮು ಇನ್ಕಮ್ ಬರೋ ಅಂತವ್ರನ್ನ ಸಜೆಸ್ಟ್ ಮಾಡ್ತೀವಿ.
ಓಕೆ.
ಇಲ್ಲ ಸರ್ ನಾವು ಒಂದ್ ಸ್ವಲ್ಪ ಲಾಂಗ್ ಟರ್ಮ್ ಇರ್ಲಿ, ಒಂದ್ 20-25 ವರ್ಷ ಇರ್ಲಿ ಅಂತ ಅಂದವ್ರಿಗೆ ಶ್ರೀಗಂಧ, ಮುಕ್ತ ಚಂದನ, ಮತ್ತೆ ಇದು ತೇಗ, ಬೀಟೆ ಈ ತರದ್ನ ಸಜೆಸ್ಟ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಸರ್, ಇದೆಲ್ಲ ಏನಕ್ಕೆ ಯೂಸ್ ಆಗುತ್ತೆ? ಶ್ರೀಗಂಧ, ರಕ್ತಚಂದನ.
ಮೇಡಮ್ ಶ್ರೀಗಂಧ ಬಂದು ನಿಮ್ಗೆ ಗೊತ್ತಿರೋ ಹಾಗೆ ಸ್ಯಾಂಡಲ್ ಇದಕ್ಕೆ ಹೋಗುತ್ತೆ, ಸೋಪ್ ಹೋಗುತ್ತೆ, ಮತ್ತೆ ತೈಲ,
ಹ್ಮ್. ಹ್ಮ್ ಹ್ಮ್.
ಶ್ರೀಗಂಧದ ಎಣ್ಣೆಗೆ ಹೋಗುತ್ತೆ, ಮತ್ತೆ ಪರ್ಫ್ಯೂಮ್ಗೆ ಹೋಗುತ್ತೆ.
ಓಕೆ.
ರಕ್ತ ಚಂದನ ಬಂದು ಅದು ಏನು ಮೆಡಿಸಿನ್ ಪ್ಲಾಂಟ್, ಅದು ಟ್ಯಾಬ್ಲೆಟ್ಸ್ ಮತ್ತೆ ಔಷಧಿ ಗುಣಗಳನ್ನ ಹೊಂದಿರುವಂತ ಗಿಡ ಅದು.
ಹ್ಮ್ ಹ್ಮ್. ಹ್ಮ್.
ಮೇನ್ ಅದಕ್ಕೆ ಹೋಗುತ್ತೆ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ಅದು ದೊಡ್ಡ ದೊಡ್ಡ ಈ ಶ್ರೀಮಂತರುಗಳು ಇರ್ತಾವಲ್ಲ, ಅರಬ್ ಕಂಟ್ರೀಸ್ ಇರ್ತಾವಲ್ಲ, ಆ ತರದ್ಕೆ ಎಕ್ಸ್ಪೋರ್ಟ್ ಆಗುತ್ತೆ ಜಾಸ್ತಿ.
ಹ್ಮ್. ಓಕೆ.
ನಮ್ಮ ಇಂಡಿಯಾದಿಂದ ಔಟ್ ಆಫ್ ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಅಲ್ಲಿ ಜಾಸ್ತಿ ಬಳಸ್ತಾರ ಅದನ್ನ. ಈಗ ರಿಚ್ ಫ್ಯಾಮಿಲಿ ಏನಿರ್ತಾರ ಅವರೆಲ್ಲ ಇದು ಫರ್ನಿಚರ್ಸ್ಗಳು ಮತ್ತೆ
ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ತರದ್ ಮಾಡಕ್ಕೆ, ಮತ್ತೆ ದೇವ್ರು ವಿಗ್ರಹಗಳನ್ನ ಜಾಸ್ತಿ ಮಾಡ್ತಾರೆ ಇದ್ರಲ್ಲಿ ರಕ್ತ ಚಂದನದಲ್ಲಿ.
ಹ್ಮ್. ಹ್ಮ್ ಹ್ಮ್. ಸರ್, ಇದು ಈ ಮರಗಳನ್ನೆಲ್ಲ ಬೆಳೆಯೋದಕ್ಕೆ ಪರ್ಮಿಷನ್ ಯಾವ ಥರ ಸರ್? ತಗೊಬೇಕಾ ಏನು ಇಲ್ಲ?
ಮೇಡಮ್ ಪರ್ಮಿಷನ್ ಏನಿಲ್ಲ. ಇವಾಗ ನಾವು ಏನ್ ಇವಾಗ ಅಡಿಕೆ ತೆಂಗು ಏನ್ ಬೆಳೆದು ನಾವು ಪಾಣಿ ತೋರಿಸ್ತೀವಲ್ವಾ, ಅಡಿಕೆ ಇಷ್ಟು ಎಕರೆ ಇದೆ, ತೆಂಗು ಇಷ್ಟು ಎಕರೆ ಇದೆ ಅಂತ, ಅದೇ ತರ ನಾವು ಗಿಡಗಳು ಹಾಕಿದ್ರೆ ಅದನ್ನ ಪಾಣಿಲಿ ಮೆನ್ಷನ್ ಮಾಡ್ಬೇಕು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ.
ಮೆನ್ಷನ್ ಮಾಡಿ ನಾವು ಶ್ರೀಗಂಧ ಎಷ್ಟು ಒಂದ್ 150 ಗಿಡ ಬೆಳೆಸಿದೀವಿ, ರಕ್ತ ಚಂದನ ಒಂದ್ 100 ಗಿಡ ಬೆಳೆಸಿದೀವಿ, ಈ ತರ ಅವ್ರ ಜಮೀನಲ್ಲಿ ಎಷ್ಟೆಷ್ಟು ಬೆಳೆಸಿರ್ತಾರೋ ಅಷ್ಟನ್ನ ಅವ್ರು ಮೆನ್ಷನ್ ಮಾಡ್ಸಿದ್ರೆ ಅವ್ರಿಗೆ ತೊಂದರೆ ಆಗಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ನೆಕ್ಸ್ಟ್ ಪಾಣಿ ತಗೊಂಡೋಗ್ ಕೊಟ್ರೆ ಅವರು ಪರ್ಮಿಷನ್ ಕೊಡಕ್ಕೆ ಇದ್ ಕೊಡ್ತಾರೆ.
ಇದು ಈ ಮರಗಳಿಗೆಲ್ಲನೂ ಇನ್ಶೂರೆನ್ಸ್ ಅಂತ ಆ ಥರ ಏನಾದರೂ ಇದೆಯಾ ಸರ್? ಇನ್ಶೂರೆನ್ಸ್ ಮಾಡಿಸಿ ಏನಾದರೂ ಇದಾಯಿತು ಅಂತ?
ಇನ್ಶೂರೆನ್ಸ್ ಮಾಡಿಸ್ಬೋದು ಮೇಡಮ್, ಆದ್ರೆ ಅದು ಪ್ರೈವೇಟ್ ಕಂಪ್ನಿಗಳಿಂದ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್.
ಆದ್ರೆ ನಮ್ಮ ಸಂಸ್ಥೆಯಲ್ಲಿ ಸದ್ಯಕ್ಕೆ ಇನ್ಶೂರೆನ್ಸ್ ಏನು ಮಾಡಿಸ್ತಾ ಇಲ್ಲ.
ಸರ್ಕಾರದಿಂದ ಸರ್? ಸರ್ಕಾರದಿಂದ ಇದು ಯಾವುದಾದ್ರು?
ಸರ್ಕಾರದಿಂದ ಅದು ಸರ್ಕಾರದ್ದು ಗೌರ್ಮೆಂಟ್ ನರ್ಸರಿಗಳಿದಾವಲ್ಲ, ಅದರಿಂದ ತಗೊಂಡ್ರೆ ಮಾಡ್ಕೊಡ್ತಾರೆ ಅವರು.
ಹ್ಮ್ ಹ್ಮ್. ಓಕೆ. ಇವಾಗ ರೈತರು ನಿಮ್ಮ ಹತ್ರ ತಗೊಂಡು ಏನಾದರೂ ಇನ್ಶೂರೆನ್ಸ್ ಮಾಡಿಸ್ಕೊಂತೀವಿ ನಾವು ಗೌರ್ಮೆಂಟ್ ಕಡೆ.
ಮಾಡಿಸ್ಬೇಕು ಅಂತಂದ್ರೆ ಅದೇ ಗೌರ್ಮೆಂಟ್ ಕಡೆಯಿಂದ ಮಾಡಿಸ್ಕೋಬೇಕು.
ಹಾಂ ಹಾಂ. ಆ ಥರ ಮಾಡಿಸ್ಕೊಬೋದು, ಅವ್ರ ಮರಗಳನ್ನ ರಕ್ಷಿಸ್ಕೊಬೋದು.
ಈ ತರ ನಾವು ತಗೊಂಡು ರಕ್ಷಣೆ ಮಾಡ್ಕೋಬಹುದು.
ಹ್ಮ್.
ಗೌರ್ಮೆಂಟ್ ಇಂದ ನಮ್ಗೆ ಈ ತರ ಬೆಳೆಸಿದೀವಿ. ಅದು ಒಂದ್ 10 ವರ್ಷದ ತನಕನೂ ಏನು ತೊಂದರೆ ಇರಲ್ಲ ಈ ಶ್ರೀಗಂಧ ರಕ್ತ ಚಂದನಕ್ಕೆ.
ಹ್ಮ್ ಹ್ಮ್.
10 ವರ್ಷ ಆದ್ಮೇಲೆ ಅದು ಒಳಗಡೆ ಆರ್ಟ್ ವುಡ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದಕ್ಕೆ ಏನು ಸೆಕ್ಯೂರಿಟಿ ಬೇಕು, ಕ್ಯಾಮ್ರಾ ಮತ್ತೆ ಫೆನ್ಸಿಂಗು ಈ ತರದ.
ಹ್ಮ್ ಹ್ಮ್. ಹ್ಮ್.
ರೆಡ್ ಸ್ಯಾಂಡಲ್ ಬಂದು ಕಳ್ತನ ಆಗೋದ್ ಕಮ್ಮಿ.
ಓಕೆ.
ಶ್ರೀಗಂಧ ಜಾಸ್ತಿ ಕಳ್ತನ ಆಗುತ್ತೆ. ಶ್ರೀಗಂಧ ಏನು ಅಂದ್ರೆ ಈ ಎಲ್ಲಾ ಕಡೆನೂ ಅದು ಜನರು ನೋಡಿರ್ತಾರೆ, ಅದು ಪರಿಚಿತ ಇರೋದ್ರಿಂದ ಮರ.
ಹ್ಮ್ ಹ್ಮ್.
ಶ್ರೀಗಂಧ ಜಾಸ್ತಿ ಕಳ್ತನ ಆಗುತ್ತೆ. ರೆಡ್ ಸ್ಯಾಂಡಲ್ ಇಷ್ಟು ಇಲ್ಲಿ ನಮ್ ಭಾಗದ ಜನಕ್ಕೆ ಅಷ್ಟು ಗೊತ್ತಿಲ್ಲ ರಕ್ತಚಂದನ ಯಾವ ತರ ಇರುತ್ತೆ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಅದನ್ನ ಬೇಗ ಐಡೆಂಟಿಫೈ ಮಾಡಕ್ಕಾಗಲ್ಲ.
ಓಕೆ.
ಹಂಗಾಗಿ ರೆಡ್ ಸ್ಯಾಂಡಲ್ಗೆ ಸ್ವಲ್ಪ ಕಳ್ತನ ಕಮ್ಮಿ.
ಹ್ಮ್ ಹ್ಮ್.
ಮತ್ತೆ ಕಾಸ್ಟ್ ಇದು ಏನು ವ್ಯಾಲ್ಯೂಯಬಲ್ ಅಂದ್ರೆ ಶ್ರೀಗಂಧಕ್ಕಿಂತ ರಕ್ತಚಂದನ ಜಾಸ್ತಿ.
ರಕ್ತಚಂದನ ಜಾಸ್ತಿ ಇದೆ. ಹ್ಮ್ ಹ್ಮ್. ಸರ್, ಇಲ್ಲಿವರೆಗೂ ನೀವು ಎಷ್ಟು ಪ್ಲೇಸ್ನ ವಿಸಿಟ್ ಮಾಡಿದ್ದೀರಾ ಸರ್? ಅಂದರೆ ಉಚಿತವಾಗಿ ಭೇಟಿ ಮಾಡಿರುವಂಥದ್ದು, ಅಲ್ಲಿನ ಜಮೀನು ನೋಡಿ.
ನಾವೆಲ್ಲ ಕಡೆನೂ ಉಚಿತವಾಗಿ ಮೇಡಮ್ ಭೇಟಿ ಕೊಡೋದು.
ಹಾಂ ಹಾಂ.
ತುಮಕೂರು ಡಿಸ್ಟಿಕ್ಕು ಮತ್ತೆ ಮಂಡ್ಯ, ರಾಮನಗರ,
ಹ್ಮ್. ಹ್ಮ್.
ಈ ಕಡೆ ಹೋದ್ರೆ ಮಧುಗಿರಿ, ಶಿರಾ ಎಲ್ಲಾ ಕಡೆನೂ ವಿಸಿಟ್ ಮಾಡಿದೀವಿ. ನಾವು ಪ್ಲಾಂಟೇಶನ್ ಮಾಡ್ತಿದೀವಿ. ಈಗ ಮೊನ್ನೆ ಕನಕಪುರದಲ್ಲಿ 1,500 ಗಿಡ ರೆಡ್ ಸ್ಯಾಂಡಲ್ ಪ್ಲಾಂಟೇಶನ್ ಮಾಡ್ಸಿದೀನಿ.
ಹ್ಮ್. ಓಕೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. 4 ಎಕರೆ ಫುಲ್ಲು ರಕ್ತ ಚಂದನ ಮಾಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಬೇಕು ಅಂತ ಅಂದ್ರೆ ಬೇಕಾದ್ರೆ ಅವ್ರ ನಂಬರ್ ಕೊಡ್ತೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ ಅವ್ರ ಅದ್ರ ಇನ್ಫಾರ್ಮೇಶನ್ ತಿಳ್ಕೊಬಹುದು.
ಓಕೆ ಸರ್, ಅಂದರೆ ನೀವು ನಿಮ್ಮ ಇದು ಈಶಾ ಫೌಂಡೇಶನ್ ಸ್ವಾಮಿ ಜಗ್ಗಿ ವಾಸುದೇವ್ ಅವ್ರ ಕಡೆಯಿಂದ ಎಲ್ಲ ರೈತರಿಗೂ ಕಮ್ಮಿ ಬೆಲೆಯಲ್ಲಿ ಸಿಗಲಿ ಅಂತ ಅಂದ್ಬಿಟ್ಟು ನೀವೇ ಫ್ರೀಯಾಗಿ ಹೋಗ್ತಾ ಇದ್ದೀರಾ?
ಹೌದು. ಹೌದು, ಫ್ರೀಯಾಗಿ ಹೋಗ್ತೀವಿ ಮೇಡಮ್.
ಅಲ್ಲ ಹೋಗಿ ನೋಡ್ಕೊಂಬಂದು ಅವ್ರ ಮಣ್ಣಿಗೆ ತಕ್ಕಂತೆ ಯಾವ ಮರ ಬೇಕು ಅಂತ ನೀವು ಹೇಳ್ತೀರ.
ಹೌದು, ಹೋಗ್ತೀವಿ. ಮಣ್ಣು ಯಾವ ತರ ಇದೆ ಅಂದ್ಬಿಟ್ಟು ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್.
ಅಲ್ಲಿ ಯಾವ ಮಣ್ಣು, ಕೆಂಪು ಮಣ್ಣಿದ್ರೆ ರಕ್ತ ಚಂದನ ಈ ತರದ್ನ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್. ಓಕೆ.
ಇಲ್ಲ ಕೆಂಪು ಮಣ್ಣು ಇಲ್ಲ ಅಂತ ಅಂದ್ರೆ ಬೇರೆ ಗಿಡಗಳನ್ನ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್.
ಮತ್ತೆ ಇನ್ನೊಂದು ನೀರ್ ಚೆಕ್ ಮಾಡ್ತೀವಿ, TDS ಅಂದ್ರೆ ಉಪ್ಪಿನ ಗುಣಮಟ್ಟ ಎಷ್ಟಿದೆ ನೀರಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಒಂದೊಂದ್ ಮರಕ್ಕೂ ಒಂದೊಂದು TDS ಬೇಕು.
ಹ್ಮ್ ಹ್ಮ್.
ಈಗ 1,000 1,500 ಮೇಲೆ ಹೋದ್ರೆ ಹೆಬ್ಬೇವು ಸಾಫ್ಟ್ ಫುಡ್ ಬೆಳೆಯಕ್ಕಾಗಲ್ಲ.
ಹಾಂ ಹಾಂ.
1,000 ಮೇಲೆ ಹೋದ್ರೆ, ಒಂದ್ 700 800 ಮೇಲೆ ಹೋದ್ರೆ ಸಾಫ್ಟ್ ಫುಡ್ ಅಷ್ಟು ನೀಟಾಗಿ ಬರಲ್ಲ.
ಓಕೆ. ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ, ರೈತರಿಗೆ ಲಾಸ್ ಆಗುತ್ತೆ.
ಹಾಂ ಸರ್.
ಇವಾಗ 8-10 ವರ್ಷ ಕಾಯ್ದಿರ್ತಾರೆ, ಅವ್ರು ಕರೆಕ್ಟ್ ಆಗಿ ಬೆಳವಣಿಗೆ ಆಗ್ಲಿಲ್ಲ ಬರ್ಲಿಲ್ಲ ಅಂತ ಅಂದ್ರೆ ಅವ್ರಿಗೆ ನಿರಾಸೆ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್. ಸರ್, ನೀವು ಈಗ ಸ್ಟಾರ್ಟಿಂಗ್ ಈಗ ಸಸಿ ನೆಟ್ಟಾಗಿಂದ ಹಿಡಿದು 20 ವರ್ಷ ಅವ್ರು ಮಾರೋವರೆಗೂ ನೀವು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀರ ಏನಾದರೂ?
ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀವಿ ಮೇಡಮ್, ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀವಿ.
ಇರ್ತೀರ.
ನಾವೀಗ ಸಸಿ ಕೊಟ್ಟೆ 5 ವರ್ಷದ ತನಕನೂ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀವಿ.
ಹ್ಮ್ ಹ್ಮ್.
ಆ ಗಿಡಗಳು
ಏನೇ ಸಮಸ್ಯೆ ಬಂದರೂ ಅದಕ್ಕೆ ನೀವು ಪರಿಹಾರ ಹೇಳ್ತೀರಾ?
ಸ್ಪಂದಿಸ್ತೀವಿ, ಪರಿಹಾರ ಕೊಡ್ತೀವಿ. ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಈ ತರ ಆಗ್ತಾ ಇದೆ ಅಂದ್ಬಿಟ್ಟು ನಾವು 5 ವರ್ಷದ
ಹ್ಮ್ ಹ್ಮ್ ಹ್ಮ್. ಸೊ ರೈತರು ಯಾವುದೇ ಥರ ಹೆದರ್ಕೊಳ್ಳೋಂಥದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು 5 ವರ್ಷದ ತನಕನು.
ನೀವು ಅದಕ್ಕೆ 24x7 ಇರ್ತೀರ.
ಹೌದೌದು, ನೀವು ಎನಿ ಟೈಮ್ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು, ನಮ್ಮ ಹತ್ರ ಸಜೆಷನ್ ಕೇಳ್ಬೋದು, ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಹಾಂ. ಹ್ಮ್ ಹ್ಮ್. ಓಕೆ ಸರ್, ಇದರ ಮೇನ್ ಉದ್ದೇಶ ಏನಂತಂದ್ರೆ ಕಾವೇರಿ ನೀರನ್ನ ಆದಷ್ಟು ಅಂತರ್ಜಲ ಮಟ್ಟ ಹೆಚ್ಚಿಸ್ಬೇಕು.
ಹೌದು, ಕಾವೇರಿ ನದಿನ ಅಂತರ್ಜಲ ಮಟ್ಟ ಹೆಚ್ಚಿಸ್ಬೇಕು. ಕಾವೇರಿ ನದಿ ಮುಂಚೆ ಯಾವ ತರ ಹರಿತಿತ್ತೋ ಇವಾಗ ಮುಂದಕ್ಕೂ ಅದೇ ತರ ಹರಿಬೇಕು ಅನ್ನೋದು ಉದ್ದೇಶ.
ಹ್ಮ್.
ಅದ್ರ ಜೊತೆಗೆ ರೈತರನ್ನ ಆರ್ಥಿಕವಾಗಿ ಬಲಿಷ್ಠರನ್ನಾಗಿ ಮಾಡ್ಬೇಕು ಅನ್ನೋದೊಂದು.
ಸಬಲೀಕರಣ. ಹ್ಮ್ ಹ್ಮ್ ಹ್ಮ್.